ಮಾನಸ ಗಂಗೋತ್ರಿಯ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳಿಂದ ಬೀದಿ ನಾಟಕ ಪ್ರದರ್ಶನ ಮಾಡಲಾಯಿತು. ನಗರದ ಗಾಯತ್ರಿಪುರಂ ಪಾರ್ಕ್ನಲ್ಲಿ ವ್ಯಸನ ಮುಕ್ತ ಸಮಾಜಕ್ಕೆ ಬೀದಿ ನಾಟಕದ ಮೂಲಕ ಜಾಗೃತಿ ಮೂಡಿಸಲಾಯಿತು. ಮದ್ಯಪಾನ ಹಾಗೂ ಇನ್ನಿತರ ಮಾದಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮಗಳನ್ನು ಬೀದಿ ನಾಟಕ ಮಾಡುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವ್ಯಸನ ಮುಕ್ತ ಸಮಾಜಕ್ಕೆ ಕೈಜೋಡಿಸಿದ ಬಸವ ಮಾರ್ಗ ವ್ಯಸನ ಮುಕ್ತ ಸಂಸ್ಥೆ ಸಂಸ್ಥಾಪಕರಾದ ಬಸವರಾಜು ಭಾಗಿಯಾಗಿದ್ದರು.
ಅಲ್ಲ, ಈ ನಾಟಕ ಆದ್ಮೇಲೆ ಅವರ ಒಪಿನಿಯನ್ ಕೂಡ ಇಲ್ಲಿ ಶೇರ್ ಮಾಡ್ತಾರೆ.
ನಾಟಕ ಬೀದಿ ನಾಟಕ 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 ಬೀದಿ ನಾಟಕ.
ಹಾಯ್ ಶ್ರುತಿ.
ಅಲ್ಲ, ಇದ್ಯಾಕೆ ನೀವು ಸ್ಕೂಲ್ಗೆ ಹೋಗ್ತಾ ಇಲ್ವಾ? ಪೇಪರ್ ಆಡ್ತಾ ಇದ್ದೀರಲ್ವಾ?
ಅಯ್ಯೋ ಶ್ರುತಿ, ನಮ್ಮ ಹಣೆ ಬರನೇ ಇಷ್ಟು ಶ್ರುತಿ. ನಾವೆಲ್ಲಿಗೆ ಸ್ಕೂಲ್ಗೆ ಹೋಗೋದು? ನಮ್ಮ ಮನೇಲಿ ಅಪ್ಪ ಡೈಲಿ ಕುಡ್ಕೊ ಬರ್ತಾರೆ, ನಾವ್ ಹೆಂಗ್ ತಾನೇ ಸ್ಕೂಲ್ಗೆ ಹೋಗಕ್ಕಾಗುತ್ತೆ?
ಹ್ಞೂ ಅಕ್ಕ, ನಮ್ಗೆ ಜಾಸ್ತಿ ಸಿಕ್ಕಿರೋದು.
ಓಹೋ, ಏನ್ರ ಇವತ್ತು ನನಗಿಂತ ಜಾಸ್ತಿ ಪೇಪರ್ ಬಾಟಲ್ ಹಾಕೊಂಡ್ಬಿಟ್ಟಿದ್ದೀರಿ.
ಹ್ಞೂ ಅಣ್ಣ, ನಾವಿವತ್ತು ಛತ್ರದ ಹತ್ರ ಹೋಗಿದ್ವಿ, ಅದಕ್ಕೆ ನಮ್ಗೆ ಇಷ್ಟೊಂದೆಲ್ಲ ಸಿಕ್ಕಿದೆ.
ಹೌದಾ?
ಅಕ್ಕ, ಬೇಡ ಅಕ್ಕ, ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಬೇಡ ಅಕ್ಕ, ಅಕ್ಕ,
ಏ, ಇಲ್ಲ. ಏ, ಇಲ್ಲ, ನೀನ್ ಏನಾರ ಮಾಡ್ಕೊ, ನಂಗ್ ಬೇಕಾಗಿಲ್ಲ. ಆಯ್ತಾ? ಏಯ್, ಹೋಗ್.
ಅಲ್ಲಣ್ಣ, ಇವರೆಲ್ಲ ನಿಮ್ ಬಾರಿಗೆ ಬಂದು ಕುಡಿತಾರೆ, ಇವರಿಗೆ ಹಿಂಗ್ ಮಾಡೋದು ಎಷ್ಟು ಸರಿ?
ಒಳ್ಳೇದೇ ಆಯ್ತು, ಇಲ್ಲ ನಾನು ಕುಡ್ಕೊಂಡು ಎಲ್ಲಿ ಬೀಳ್ತಿದ್ನೋ. ನಾನು ಅನ್ಕೋತಿದ್ದೆ, ನಾನು ಹೋದಾದ್ಮೇಲೆ ಮನೆಗೆ ಯಾರೋ ದುಡಿಯಕ್ ದಿಕ್ಕಿದಿಕ್ಕಿಲ್ವಲ್ಲ ಅಂತ. ಅವಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ? ಅವರು ಕೆಲವು ಗಿಡ ಗಿಡ ಎಲ್ಲ ನೆಡ್ತವ್ರೆ, ಅಲ್ಲೆಲ್ಲ ಕೆಲಸ ಕೊಟ್ಟಿದ್ರು ನನಗೆ. ನನ್ನ ಗುಣಪಡಿಸೋದ್ರ ಜೊತೆಗೆ ನನ್ಗೆ ಇಲ್ಲಿ ಗಿಡ ನೆಡ್ಸೋದು, ಬೇರೆ ಬೇರೆ ರೀತಿ ಸಮಾಜ ಕಾರ್ಯ ಮಾಡ್ಸೋದು, ಹಿಂಗ್ ಮಾಡ್ಬಿಟ್ಟು.
ಮೊದಲನೇದಾಗಿ ಹಸಿರು ದಳದವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರದಲ್ಲಿ ಜ್ಯೋತಿ ನಗರದವರು ಈ ಕಾರ್ಯಕ್ರಮಕ್ಕೆಲ್ಲ ಪಾಲ್ಗೊಂಡಂತ ಸಾರ್ವಜನಿಕರು ನಾನು ಈ ಕಾರ್ಯಕ್ರಮಕ್ಕೆ thanks ಹೇಳ್ತೀನಿ. ನಿಜವಾಗ್ಲೂ ನನಗೆ ಈ ಥರದೊಂದು ದೊಡ್ಡ ಕಾರ್ಯಕ್ರಮ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ. ನನಗೆ ಇದು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಗಮನಕ್ಕೆ ಬಂದಾಗ ನಾನೇ ಇಂಥ ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮಗಳು ನಾನು ಭಾಗಿಯಾಗ್ತೀನಿ. ಬಂದು ನೋಡಿದಾಗ ನಂಗೆ ನಿಜವಾಗ್ಲೂ ತುಂಬಾ ಆಶ್ಚರ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾವೇನೋ ಹೇಳಬೇಕು ಅಂತ ಹೊರಟಿರೋಂಥದ್ದನ್ನ ಮೂರು ತಿಂಗಳಲ್ಲಿ ಹೇಳಬೇಕು ಅನ್ನೋ ವಿಷಯಗಳನ್ನ ಅವರು ನಿಜವಾಗ್ಲೂ ಬರೀ ಒಂದು ಮೂವತ್ತು ನಿಮಿಷದಲ್ಲಿ ಒಂದು ಕತೆ ಮೂಲಕ, ಒಂದು ನಾಟಕದ ಮುಖಾಂತರ ತುಂಬಾ ಚೆನ್ನಾಗಿ ಅವರು ಅಭಿನಯಿಸಿ ತುಂಬಾ ಚೆನ್ನಾಗಿ ಹೇಳಿದ್ರು. ಅದನ್ನ ನೋಡ್ತಾ ಇದ್ರೆ ನನಗೇನೆ ಎಲ್ಲೋ ಒಂದ್ ಕಡೆ ನನ್ನ ಹಳೆ ನೆನಪುಗಳು, ನಾನು ಕುಡಿತದ ಜೀವನದಲ್ಲಿ ಇದ್ದಾಗ ನಮ್ಮ ಕುಟುಂಬದಲ್ಲಿ ನಡೆದಂಥ ಕಲಹಗಳು, ನನ್ನ ಜೀವನದಲ್ಲಿ ನಡೆದಂಥ ಕಲಹಗಳೇ ನನ್ನ ಕಣ್ಮುಂದೆಗಳು ಬರ್ತಾ ಇತ್ತು. ಇಲ್ಲಿ ಸಾರ್ವಜನಿಕರು ನೋಡಿ ಇದನ್ನ ತುಂಬಾ ಖುಷಿ ಪಟ್ರು. ಮತ್ತೆ ಇದ್ರ ಬಗ್ಗೆ ಒಂದು ಒಳ್ಳೆ ಜಾಗೃತಿ ಮೂಡ್ತು. ಇಲ್ಲಿ ಸಾರ್ವಜನಿಕರು ಬಂದು ನನಗೆ ಹೇಳಿದ್ರು, ಇದನ್ನ ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು, ನಾನು ಇದನ್ನು ಮಾಡಬಾರ್ದು ಅನ್ನಿಸ್ತು, ಮತ್ತು ಇದನ್ನ ಯಾವ ಥರ ಹೊರ ಬರಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಈ ಈ ಹಸಿರು ದಳದವ್ರು ಕೊಟ್ಟರು ಅಂತ ಹೇಳಿದ್ರು. ನಿಜವಾಗ್ಲೂ ಅದರಲ್ಲಿ ಯುವಕರುಗಳು ಇವತ್ತು ನಾನಾಯ್ತು ನನ್ನ ಮನೆ ಆಯ್ತು ಅಂತ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಏನಾರ ಮಾಡಬೇಕು, ಸಮಾಜ ಏಳಿಗೆಗೆ ಏನಾರ ಮಾಡಬೇಕು, ಸಮಾಜ ಇಲ್ಲಿ ಹಾಳಾಗ್ತಿದೆ ಅನ್ನೋ ಒಂದು ವಿಷಯನ ಗುರ್ತಿ ಹಿಡಿದು ಆ ಈ ಕುಡ್ತಾನ ಚಟದಿಂದ ಆಗುವಂಥ ದುಷ್ಪರಿಣಾಮದ ಬಗ್ಗೆ ಅವರೆಲ್ಲ ಇಂಥ ಒಂದು ಅತ್ಯುತ್ತಮವಾದ ಒಂದು ಕಥೆನ ರೆಡಿ ಮಾಡಿ ಅದನ್ನ ಇಲ್ಲಿ ಅತ್ಯುತ್ತಮವಾಗಿ ಅಭಿನಯನ ಮಾಡಿದ್ರು. ನಿಜವಾಗ್ಲೂ ಇದನ್ನ ನೋಡಿ ನಂಗೆ ತುಂಬಾ ಖುಷಿ ಅನಿಸ್ತು ಮತ್ತೆ ಹೆಮ್ಮೆ ಅನಿಸ್ತು. ಈ ತರ ಯುವಕರುಗಳು, ಕಾಲೇಜ್ ಸ್ಟೂಡೆಂಟ್ಸ್ಗಳು ಈ ಚಟಕ್ಕೆ ಬೀಳ್ದೇನೆ ಇದ್ರಲ್ಲಿ ಕಾರ್ಯಕ್ರಮನ ಜಾಗೃತಿ ಮೂಡಿಸಿರೋದು ತುಂಬಾ ಹೆಮ್ಮೆ ಪಡುವಂಥದ್ದು ಮತ್ತೆ ಒಂದು ಒಳ್ಳೆ ಬೆಳವಣಿಗೆ. ಈ ತರ ಇವರು ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚಾಗಿ ಮಾಡಬೇಕು. ಇದಕ್ಕೆ ಏನು ಕಾರ್ಯಕ್ರಮಕ್ಕೆ ಏನೇ ವ್ಯವಸ್ಥೆ ಬೇಕಾದ್ರೂ ಸಂಪೂರ್ಣವಾಗಿ ಬಸವ ಮಾರ್ಗ ಸಂಸ್ಥೆ ಅದನ್ನ ವಹಿಸ್ಕೋತದೆ. ಇಂತಿಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಿ ನಡೀಲಿ. ಇಲ್ಲಿ ಬಂದಿರೋಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನಂದಿನಿ ಮತ್ತೆ ಅವ್ರ ಟೀಮ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ತುಂಬಾ thanks ಅಮ್ಮ, ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ನಿಜವಾಗ್ಲೂ ನೀವೇನ್ ಮಾಡಿದ್ರು ನಾವು ನಿಮ್ ಜೊತೆ ಇರ್ತೀವಿ.
ಇಲ್ಲಿರೋರ್ಗೆಲ್ಲ ಒಳ್ಳೇದು ಮಾಡ್ತೀವಂದ್ರೆ ಕುಡಿಯೋದು ಬಿಟ್ಟು ಅವ್ರೆಲ್ಲ ಚೆನ್ನಾಗಿರ್ಬೇಕಂದ್ರೆ ನಮಗೂ ಖುಷಿನೇ. ತಗೊಂಡೋಗಿ ಸೇರಿಸ್ಬೇಕು, ಅವ್ರು ಸೇರಿಸಿ ಒಳ್ಳೇದಾಗಿ ಚೆನ್ನಾಗಿ ಒಳ್ಳೆ ಬುದ್ಧಿ ಕಲ್ತು ಬಂದ್ರೆ ನಮಗೆ ಖುಷಿ.
ಸರ್, ಇದನ್ನ ನೋಡಿ ಕುಡಿಯೋರು ಬುದ್ಧಿ ಕಲ್ತ್ಕೊಂಡು ಕುಡಿಯೋದನ್ನ ಬಿಟ್ಬಿಟ್ಟು ಮನೆ ಸಂಸಾರ ಏನಿದೆ ಅದು ನಡ್ಸ್ಕೊಂಡು ಹೋಗ್ಬೇಕು ಸರ್. ಮಕ್ಕಳು ಓದ್ದೇನೆ ಚಿಂದಿ ಆಯಕ್ ಹೋದಲ್ಲ ಬೇಡ ಸರ್. ಕುಡಿಯೋದು ಕುಡಿಯೋದು ನಿಲ್ಸಿದ್ರೆ ಮನೆ ಬಿ ಇದನ್ನು ನಡ್ಸ್ಕೊ ಹೋಗ್ಬೋದು ಸರ್. ಆದ್ರಿಂದ ಕುಡಿಬೇಡಿ ಸರ್ ಅಂತ ಹೇಳೋಕ್ಕೆ ನಾವು ಆಸೆ ಪಡ್ತೀವಿ ಸರ್.
ಸತ್ತೋಗ್ಬಿಡ್ತಾರೆ ಸರ್ ಕುಡ್ದು ಕುಡ್ದು ಸುಮಾರು ಜನ ನಮ್ಮ ಏರಿಯಾದಲ್ಲಿ. ಕೆಲವರು ಒಳ್ಳೆಯವರು ಕುಡಿದೇ ಚೆನ್ನಾಗವ್ರೆ, ಕೆಲವರು ಕುಡ್ದಿಂದಾನೇ ಹಾಳಾಗ್ಬಿಟ್ಟಾರೆ ಸರ್. ಇದನ್ನ ನೋಡಿದ ತಕ್ಷಣ ಕುಡಿಯೋರೆಲ್ಲ ನೋಡಿದ್ರೆ ಈ ಕುಡ್ತಾನೆ ಬೇಡ ಅನ್ಸ್ಬಿಟ್ಟೈತೆ ಸರ್. ಅವ್ರು ಬಂದಾರಲ್ಲಿ ನಿಮ್ಮ ದೊಡ್ಡವರು, ಅವ್ರಿಗೊಂದು ಭಾಳ thanks sir. ಅವ್ರು ಭಾಳ ಇದು ಕಾರ್ಮ ಬಸವಣ್ಣವ್ರಿಗೆ ಭಾಳ ಧನ್ಯವಾದಗಳು. ಇಂಥ ನಡ್ಸೋರು ನೋಡಿ ಜ್ಯೋತಿನಗರದಲ್ಲಿ ಅವ್ರಿಗೆ ಭಾಳ ಒಳ್ಳೇದಾಯ್ತು ಸರ್. ಈ ಊರಲ್ಲಿ ಕುಡ್ದಿಂದ ಸುಮಾರು ಜನ ಸತ್ತೋಗ್ಬಿಟ್ರು ಸರ್. ಅವ್ರ ಕಡೆಯಿಂದ ನಮ್ಮ ಧನ್ಯವಾದಗಳು. ಆ ದೇವ್ರು ಒಳ್ಳೇದು ಮಾಡಲಿ ಸರ್, ಅವ್ರು ಚೆನ್ನಾಗಿ ಇಟ್ಟಿರ್ಲಿ ಇದನ್ನ ಇದು ನಡ್ಸಿದ್ಕೆ.
ನಾವು ಡಿ ಅಡಿಕ್ಷನ್ ಕ್ಯಾಂಪೇನ್ ಯಾಕೆ ಮಾಡ್ಬೇಕು ಅಂತ ಅನ್ಕೊಂಡ್ವಿ, ಹಸಿರು ದಳದಲ್ಲಿ ಮುಂಚಿತವಾಗಿ ಒಂದ್ಸತಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು. ಇಲ್ಲಿಂದಾನೆ ಜ್ಯೋತಿನಗರದಿಂದ ಒಂದು ಒಬ್ರನ್ನ ಪರ್ಸನ್ನ ಸೇರ್ಸಿದ್ರು. ಬಟ್ ಆದ್ರೆ ನಮ್ಗೆ ಅವಾಗ ಈ ತರ ಮಾಡ್ಬೇಕು ಅನ್ನೋ ಐಡಿಯಾ ಅವ್ರಿಗಿರ್ಲಿಲ್ಲ ನಮ್ಮ ಸ್ಟಾಫಿಗೆ. ಸೊ ನಾನ್ ಏನಾದ್ರೂ ಕ್ರಿಯೇಟಿವ್ ಆಗಿ ಮಾಡೋಣ ಸ್ವಲ್ಪ, ಯಾಕಂದ್ರೆ ನಾವು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಯಾರೂನು ಬಂದು ಆ, ಅದನ್ನ ಅವೇರ್ನೆಸ್ ನ ತಿಳ್ಕೊಳ್ಳಲ್ಲ. ಸೊ ನಾವ್ ಎಷ್ಟೇ ಹೇಳಿದ್ರು ಬಾಯಲ್ಲಿ ಅದು ವ್ಯರ್ಥ ಅಂತ ಗೊತ್ತಾದ್ಮೇಲೆ ನಾನು ಅದೇ ಯೂನಿವರ್ಸಿಟಿ ಮಾನಸ ಗಂಗೋತ್ರಿಲೇ ಓದಿದ್ದು. ನಾನು ಈಗ ರೀಸೆಂಟ್ ಆಗಿ ಒಂದ್ ಸಿಕ್ಸ್ ಮಂತ್ ಇಂದ ಜಾಬಿಗೆ ಜಾಯ್ನ್ ಆಗಿದ್ದು. ಸೊ ನಮ್ಮ ಜೂನಿಯರ್ಸ್ ಕೈಲೇನೆ ಒಂದು ನಾಟಕ ಮಾಡ್ಸೋಣ, ಯಾಕೆಂದ್ರೆ ನಮ್ಮಲ್ಲೂ ಅದಕ್ಕೆ ಅಂತ ಸ್ವಲ್ಪ ನಮ್ಮ ಹಸಿರು ದಳದಲ್ಲಿ ಫಂಡ್ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಇವ್ರ ಹತ್ರನೇ ಒಂದು ನಾಟಕ ಮಾಡಿಸಿ ಜನರಿಗೆ ಅವೇರ್ನೆಸ್ ಮೂಡಿಸಿದ್ರೆ, ಇದರಿಂದ ಯಾರಾದ್ರೂ ಬದಲಾದ್ರೆ ನಮ್ಮ ಹಸಿರು ದಳಕ್ಕೂ ಒಂದು ಏನಂತಂದ್ರೆ ಜನರಲ್ಲೂ ಒಂದು ಬದಲಾವಣೆ ಆಗುತ್ತೆ, ಹಸಿರು ದಳಕ್ಕೂ ಒಂದು ರೆಸ್ಪೆಕ್ಟ್ ಬರುತ್ತೆ ಅನ್ನೋದು ಒಂದೇ ಒಂದು ರೀಸನು. ಮತ್ತೆ ಅದಲ್ದೇನೆ ನಮ್ಗೆ ಬಸವ ಮಾರ್ಗ ಯಾಕೆ ಚೂಸ್ ಮಾಡಿದ್ವಿ ಅಂತಂದ್ರೆ, ಬಸವ ಮಾರ್ಗದಲ್ಲಿ one of the best quality of ಒಂದು ಟರ್ನ್ ಓವರ್ ಸಿಗುತ್ತೆ ಅವ್ರ ಲೈಫಿಗೆ ಅನ್ನೋದು. ಮತ್ತೆ ಅಲ್ಲಿ ವಾತಾವರಣ ನಾವು ಬಂದು ನೋಡಿದೀವಿ. ಸೊ ಅದರಿಂದ ಅಲ್ಲಿಗೆ ಸೇರ್ಸಿದ್ರೆ ನಮ್ಮ ಕಮ್ಯುನಿಟಿ ಅವ್ರ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಯಾಕೆಂದ್ರೆ ತುಂಬಾ ಜನ ಇಲ್ಲಿ ಕುಡಿತದ ಚಟಕ್ಕೆ ಸೇರಿರುವಂತವರೇ ಜಾಸ್ತಿ ಇದ್ದಾರೆ. ಅವ್ರ ಮನೆ ನಿಭಾಯಿಸೋದು ಕೂಡ ಕಷ್ಟ ಆಗಿದೆ. ಕೆಲವೊಂದು ಕಸ ಇಲ್ಲಿ ನಮ್ಮಲ್ಲಿ ಇರುವಂತವ್ರು ತ್ಯಾಜ್ಯ ಆಯುವಂತ ಜನರು, ಆದ್ರೆ ಅವ್ರಿಗೆ ಎಷ್ಟೇ ಅವರು ತ್ಯಾಜ್ಯ ಆಯ್ಕೊಂಡು ಬಂದ್ರು ಸಹ ಬಂದು ಮನೇಲಿ ಕುಡಿದು ಅದೇ ದುಡ್ಡನ್ನ ಹಾಳು ಮಾಡ್ತಾ ಇದ್ದಾರೆ. ಸೊ ಅವರ ಫ್ಯಾಮಿಲಿಯನ್ನ ರನ್ ಮಾಡೋದು ಸಹ ಇದರಿಂದ ಕಷ್ಟ ಆಗ್ತಿದೆ. ಈ ಕಷ್ಟಗಳೆಲ್ಲ ನಿಭಾಯಿಸ್ಬೇಕು ಅಂತಂದ್ರೆ ಅವರು ಈ ಅಡಿಕ್ಷನ್ ಇಂದ ಹೊರಗಡೆ ಬರ್ಬೇಕು ಅನ್ನೋ ಉದ್ದೇಶದಿಂದ ಈ ಕ್ಯಾಂಪೇನ್ ನಾವು ಮಾಡಿದೀವಿ. ಇಲ್ಲಿಗೆ ನಿಮ್ಮ ಬಸವ ಮಾರ್ಗದವ್ರು ಬಂದು ಆಗಮಿಸಿದ್ದು ನಂಗೆ ತುಂಬಾ ಖುಷಿ ಆಗ್ತದೆ.
ನಮಗೆ ಮೊದಲು ಈ ನಾಟಕ ಮಾಡಬೇಕು ಅಂತ ತಲೆಯಲ್ಲಿ ಏನು ಐಡಿಯಾ ಇರಲಿಲ್ಲ. ನಂದಿನಿ ಅಕ್ಕ ಅವರು ಹಸಿರು ದಳದಿಂದ ಫೋನ್ ಮಾಡಿದ್ರು. ಅವ್ರು ನಮ್ಮ ಸೀನಿಯರ್ ಎಮ್ ಎಸ್ ಡಬ್ಲ್ಯೂ. ನಾವು ಮೈಸೂರು ಯೂನಿವರ್ಸಿಟಿ ಮಾನಸ ಗಂಗೋತ್ರಿಲಿ ಓದ್ತಾ ಇದೀವಿ. ಈ ನಾಟಕ ಮಾಡಬೇಕು ಅಂದ್ರೆ ನಮ್ಗೇನೋ ಪ್ಲಾನಿಂಗ್ ಇರಲಿಲ್ಲ. ಅದಕ್ಕೆ ಉಪಯೋಗ ಆಗಿದ್ದು ಎರಡೇ ಥೀಮು. ಒಂದು ಬಸವ ಮಾರ್ಗದಲ್ಲಿ ನಾವು ಆ ಒಂದು ಓರಿಯಂಟೇಷನ್ ವಿಸಿಟ್ಗೆ ಹೋದಾಗ ಕಲ್ತಿದ್ದು. ಮತ್ತೆ ಇನ್ನೊಂದೇನಪ್ಪ ಅಂತ ಅಂದ್ರೆ ನಮ್ಮ ಫ್ಯಾಮಿಲಿಲೂ ಕೂಡ ನಮ್ಮ ತಂದೆಯವರೆಲ್ಲ ಕುಡಿತಾರೆ. ನಮಗೂ ಕೂಡ ಮನಸ್ಸಲ್ಲಿತ್ತು ಅಂದ್ರೆ ನಾವು ಕೂಡ ಬದಲಾವಣೆ ತರಬೇಕು, ನಮ್ಮ ತಂದೆನಾದ್ರೂ ನಾವು ಚೇಂಜ್ ಮಾಡೋದ್ರ ಜೊತೆಗೆ ಸಮಾಜದಲ್ಲಿರೋ ಎಲ್ಲರನ್ನೂ ಕೂಡ ಒಂದು ಬದಲಾವಣೆಯತ್ತ ಕೊಂಡೊಯ್ಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಮೇಡಮ್ಗೆ, ನಮ್ಮ ಚೇರ್ಪರ್ಸನ್ಗೆ thanks ಹೇಳಬೇಕು. ಯಾಕೆ ಅಂದ್ರೆ ನಮಗೆ ಕ್ಲಾಸ್ ಎಲ್ಲ ಬಿಡುವು ಮಾಡಿಕೊಟ್ಟು ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿ ನಮ್ಮ ಮೈಸೂರು ಯೂನಿವರ್ಸಿಟಿ ಜ್ಯೋತಿ ಮೇಡಮ್ ಅವರು ನಮ್ಗೊಂದು ಪರ್ಮಿಷನ್ ಕೊಟ್ಟರು. ಹಂಗಾಗಿ ಪ್ರಾಕ್ಟೀಸ್ ಮಾಡಿ ಇಲ್ಲೊಂದು ಬಂದಿದ್ದೀವಿ. ನಾವು ಮುಂಚೆ ಆ, ಭರತ್ ನಗರದಲ್ಲೂ ಕೂಡ ಈ ತರ ಒಂದು ಕ್ಯಾಂಪೇನ್ ಮಾಡಿ ಅಲ್ಲಿ ಹೋಗಿ ಮಾಡಿದ್ವಿ.